ಈ ಜೆಂಡರ್ ವೈವಿಧ್ಯತೆ ಇದ್ರ ಬಗ್ಗೆ ಯಾಕಿಷ್ಟು ಮಹತ್ವ ಅಂತ ಹೇಳಿ.
ಮಹತ್ವ ಅನ್ನೋದಕ್ಕಿಂತ ಬೇಕೇ ಬೇಕು ಅಂತ ನನ್ನ ಪ್ರಕಾರ.
ಎಸ್.
ಈಗ ಒಂದು ಖುಷಿ ವಿಷಯದಿಂದ ಶುರು ಮಾಡೋಣ. WPL, 15 Women's Premier League.
Okay, women's premier league. Yes.
15, 16 ವರ್ಷದಿಂದ RCB ಅಂತ ಹೇಳ್ತಾನೆ ಇದ್ವಿ, ಕೊನೆಗೂ ತಂದ್ಕೊಟ್ಟವ್ರು ಮಹಿಳೆಯರೇ.
ಹೆಣ್ಮಕ್ಳು.
ಇವಾಗ ಮನುಷ್ಯ ಹುಟ್ಟುವಾಗ ಎರಡೇ ಕ್ರೋಮೋಸೋಮ್ ಡಿಫೈನ್ ಮಾಡೋದು ನಮ್ಮನ್ನು, XX chromosome, XY chromosome.
ಹ್ಮ್ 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 S S S.
ಇದರಿಂದ ಹುಟ್ಟಿದ ಬೇರೆ ಇರ್ಬೋದು, ಆದರೆ ನಾವು ಕೆಲಸ ಬೇರೆ ಮಾಡಬೇಕು ಅಂತ ಏನೂ ಇಲ್ಲ.
ಖಂಡಿತ ಇಲ್ಲ.
ಹಾಗಾಗಿ ಮಹಿಳೆಯರಿಗೆ ಬೇರೆ ಮಾಡಬೇಕು ಅಂತ ಪ್ರಶ್ನೆನೇ ಬರಬಾರ್ದು.
ಹ್ಮ್ ಹ್ಮ್ ಹ್ಮ್
ನನ್ನ ಪ್ರಕಾರ ನಾನೊಂದು 5 ವಿಷಯ ಹೇಳ್ತೇನೆ ಇದ್ರ ಬಗ್ಗೆ, ಬೇರೆ ಬೇರೆ ರೀತಿಯಲ್ಲಿ. ನಾವು ಪ್ರಕೃತಿ ನೋಡಿದ್ರೆ, ನೇಚರ್, ಯಾವುದೇ ಮಗು ಹುಟ್ಟೋದಕ್ಕೆ ಒಂದು ಗಂಡು ಒಂದು ಹೆಣ್ಣು ಅಂತ ಬೇಕು. ಸೊ ನಾವು ಪ್ರಕೃತಿಯಿಂದ ಕಲಿಯೋದೇನು ಅಂದರೆ, ಯಾವುದೇ ಕೆಲಸಕ್ಕೂ ಎಲ್ಲ ಡೈವರ್ಸಿಟಿ ಬೇಕು, gender diversity, ಜೆಂಡರ್ ವೈವಿಧ್ಯತೆ.
ಓಕೆ. ಹ್ಮ್
ಅದಿಲ್ಲದೆ ಯಾವುದೂ ಆಗೋದಿಲ್ಲ. ಅದು ನಾವು ನೇಚರಿಂದ ಕಲಿಯುವಂಥದ್ದು.
ಹ್ಮ್ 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 ಹ್ಮ್
ಮತ್ತು ನಮ್ಮ ಸಂಸ್ಕೃತಿನಲ್ಲಿ ಹೇಳಿದ್ದಾರೆ, ಮನುಸ್ಮೃತಿ ಹೋದರೆ ಯತ್ಯ ನಾರೆಂತು ಪೂಜಂತೆ ತತ್ರ ರಮ್ಯಂತೆ ದೇವತಾ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗೆ ಹೇಳಿದ್ದಾರೆ, ಎಲ್ಲಿ ನಾರಿನ ಪೂಜಿಸ್ತಾರೋ ಅಲ್ಲಿ ದೇವರು ಖುಷಿಯಾಗಿರ್ತಾರೆ ಅಂತ.
ಅಲ್ಲಿ ದೇವತೆಗಳು. ಹ್ಮ್ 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 ಹ್ಮ್
ನಮ್ಮ ದೇವತೆಗಳನ್ನೇ ತಗೊಳ್ಳೋಣ, 33 ಕೋಟಿ ದೇವತೆಗಳಿದ್ದಾರೆ, ಅದರಲ್ಲಿ ಸಾಕಷ್ಟು ಹೆಣ್ಣು ದೇವತೆಗಳು ಇದ್ದಾರೆ.
ಎಸ್ ಎಸ್ ಎಸ್. ಹ್ಮ್
ಹೇಗೆ ನಾವು ಶಿವ, ವಿಷ್ಣು, ಬ್ರಹ್ಮ ಅಂತ ಹೇಳ್ತೀವೋ ಹಾಗೆ ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಅಂತಲೂ ಹೇಳ್ತೀವಿ. ಸೊ ನಮ್ಮದು ಇದರಲ್ಲಿ ನಮ್ಮ ಸಂಸ್ಕೃತಿನಲ್ಲಿ ಸಮಾನತೆ ಅನ್ನೋದು ಇದ್ದೇ ಇದೆ, ಮೊದಲಿಂದನೂ ಇದೆ, ಬಹಳ ಹಿಂದಿನ ಕಾಲದಿಂದ.
ಹ್ಮ್ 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 ಹ್ಮ್
ಪುರಾಣ ಬಿಟ್ಟಾಕಿ, ನೇಚರ್ ಬಿಟ್ಟಾಕಿ, ಯಾವುದೇ ಬಿಸ್ನೆಸ್ಸಲ್ಲಿ ನಡೆಯೋದು ಒಂದೇ ಕಾರಣಕ್ಕೋಸ್ಕರ, ಲಾಭ ಬೇಕು ಅಂತ.
ಖಂಡಿತ. ಹ್ಮ್ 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 ಹ್ಮ್
ಸೊ ನಾವು ಲಾಭ ತಗೊಂಡ್ರೇನು ಬಿಸ್ನೆಸ್ಸಲ್ಲಿ, it is proven that ಎಲ್ಲಿ ಡೈವರ್ಸಿಟಿ, ಎಲ್ಲಿ ವೈವಿಧ್ಯಮತೆ ಇದೆಯೋ ಅಲ್ಲಿ 2.7% ಪ್ರಾಫಿಟಬಿಲಿಟಿ ಇದೆ.
ಹ್ಮ್ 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 ಹ್ಮ್
ಬಿಸ್ನೆಸ್ ಲಾಭ ಆಗೇ ಆಗತ್ತೆ.
ಓಕೆ. ಹ್ಮ್
ಸೊ ಹಾಗಾಗಿ ಯಾಕೆ ಹೆಣ್ಮಕ್ಳನ್ನ ತರಬಾರ್ದು? ನಿಮ್ಗೆ ಲಾಭ ಇದೆ ಅಂದರೆ ಖಂಡಿತ ಇರಬೇಕು.
ಹ್ಮ್ ಎಸ್. ಹ್ಮ್ ಹ್ಮ್
ಮತ್ತೊಂದು, ನಾವು ದೇಶದ ಆರ್ಥಿಕತೆ ನೋಡೋಣ.
ಹ್ಮ್
ಈಗ ನಮ್ಮ ದೇಶದಲ್ಲಿ 48% ಮಹಿಳೆಯರಿದ್ದಾರೆ, ಆದರೆ ವರ್ಕ್ ಫೋರ್ಸ್ ಅಂತ ನಾವೇನು ಹೇಳ್ತೀವೋ ಅದರಲ್ಲಿ ಬರೀ 18% ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಭಾರತ 5 ಟ್ರಿಲಿಯನ್ ಎಕಾನಮಿ ಆಗಬೇಕು ಅಂತ ಎಲ್ಲ ಹೇಳ್ತಾ ಇದ್ದೀವಿ.
ಎಸ್. ಹ್ಮ್
ಅದರಲ್ಲಿ ಈ ಅಷ್ಟು ಜನ ಮಹಿಳೆಯರ ವರ್ಕ್ ಫೋರ್ಸಿಗೆ ಬರಲಿಲ್ಲ ಅಂದರೆ ಖಂಡಿತ ಸಾಧ್ಯ ಇಲ್ಲ ಅದು.
ಹ್ಮ್ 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 ಹ್ಮ್
ನಾವು ನಮ್ಮಲ್ಲಿ ಇವಾಗ ವರ್ಕಿಂಗ್ ಏಜ್ ವಿಮೆನ್ ಅಂತ ಏನು ಹೇಳ್ತೀವಲ್ಲ, ಅದು 432 ಮಿಲಿಯನ್ ಮಹಿಳೆಯರಿದ್ದಾರೆ.
ಹ್ಮ್ ಹ್ಮ್ ಎಸ್ ಎಸ್ ಹ್ಮ್
ಅದರಲ್ಲಿ ಸುಮಾರು 300 ಆಡ್ ಮಹಿಳೆಯರು ಅನ್ಆರ್ಗನೈಸ್ಡ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ನಾವು ಅವ್ರಿಗೆ ಈಕ್ವಲ್ ಆಪರ್ಚುನಿಟಿ ಅಂತ ಕೊಟ್ಟರೆ ನಮ್ಮ ಭಾರತದಲ್ಲಿ 2025ರೊಳಗಡೆ $770 trillion economy improvement ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಇದೆಲ್ಲ ಬಿಸ್ನೆಸ್, ಇದೆಲ್ಲ ಆರ್ಥಿಕತೆ ಉದ್ಧಾರಕ್ಕೋಸ್ಕರ.
ಎಸ್
ಸೊ ಯಾವಾಗ ನಾವು ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ತೀವೋ, ಮಹಿಳೆಯರಿಲ್ಲದೆ ಅಭಿವೃದ್ಧಿ ಚಕ್ರ ಮುಂದೆ ಹೋಗೋದೇ ಇಲ್ಲ. ಮತ್ತು ಸಮಾನತೆ ಅನ್ನೋದು ನಮ್ಮದು ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ನಮ್ಮೆಲ್ಲರ ಸಾಮಾಜಿಕ ಜವಾಬ್ದಾರಿ ಅದು.
ಎಸ್ ಎಸ್ ನಿಜ.
ಸೊ ಈ ಪ್ರಶ್ನೆ ಮಹಿಳೆಯರು ಬೇಕಾ, ಸಮಾನತೆ ಬೇಕಾ ಅನ್ನೋ ಪ್ರಶ್ನೆ ಬರಲೇಬಾರ್ದು.
ಹ್ಮ್ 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 ಹ್ಮ್
ಯಾಕೆಂದರೆ ಅದೆಲ್ಲ ನಮ್ಮ ಜವಾಬ್ದಾರಿ, ನಾವು ಮಾಡಲೇಬೇಕಾದ ಕೆಲಸ ಅದು.
ಹ್ಮ್ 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 ಹ್ಮ್
ನೀವು ಈಗ ಸದ್ಯದಲ್ಲಿ G20 summit ಇತ್ತಲ್ಲ, ಅದರಲ್ಲಿ ಕೂಡ ಮೊನ್ನೆ ಮೊನ್ನೆ ಆ G20 ಸಮ್ಮಿಟಲ್ಲಿ ಹೀಗೆ ಹೇಳಿದ್ರು, "Global development is not possible without women's participation."
ಹ್ಮ್ ಓಕೆ.
ಹೆಂಗಸ್ರದ್ದು participation ಇಲ್ಲದೆ ನಾವು ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ ಅಂತ.
ಹ್ಮ್ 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 ಖಂಡಿತ ಖಂಡಿತ ಖಂಡಿತ.
ರೈಟ್? ತಮಾಷೆಗೆ ಹೇಳ್ತೀನಿ, ನಾವೆಲ್ಲ ಹೆಣ್ಮಕ್ಳು ಬೇಕು, ಹೆಣ್ಮಕ್ಳು ಸ್ಟ್ರಾಂಗು ಅಂತ ಹೇಳ್ತಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಪುನೀತ್ ರಾಜ್ಕುಮಾರ್ ಅವ್ರು ಯಾವಾಗಲೂ ಹೇಳಿದ್ರು, ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ.
ಖಂಡಿತ ಖಂಡಿತ ಖಂಡಿತ, ನಿಜ ನಿಜ ಮೇಡಮ್, ನಿಜ.
ಸೊ ನನ್ನ ಪ್ರಕಾರ ಬೇಕಾ ಬೇಡವಾ ಅನ್ನೋ ಪ್ರಶ್ನೆ ಬರೋದೇ ಇಲ್ಲ. ಇದು ನೆಸೆಸಿಟಿ, ಆಗಲೇಬೇಕಾದ ವಿಷಯ. ಹೆಣ್ಮಕ್ಳನ್ನ ಜಾಸ್ತಿ ವರ್ಕ್ ಫೋರ್ಸಿಗೆ ತರಬೇಕು, ಜಾಸ್ತಿ ಮಕ್ಕಳು ಓದಿ ಮುಂದೆ ಕೆಲಸಕ್ಕೆ ಸೇರ್ಕೋಬೇಕು. ಬರೀ ಹೆಣ್ಮಕ್ಳೊಂದೇ ಉದ್ಧಾರ ಆಗಲ್ಲ ಇದರಿಂದ, ಮನೆ ಉದ್ಧಾರ ಆಗತ್ತೆ, ದೇಶ ಉದ್ಧಾರ ಆಗತ್ತೆ.
ಎಸ್
ಸೊ ಯಾವುದೇ ಕಾರಣಕ್ಕೂ ಈ ಪ್ರಶ್ನೆ ಮುಂದೆ ಬರದೇ ಹೋದಾಗ ನೋಡ್ಕೊಳ್ಳೋದು ನಮ್ದೆಲ್ಲರದು ಜವಾಬ್ದಾರಿ ಅಂತ ನನ್ನ ಅನಿಸಿಕೆ.
ಎಸ್, ತುಂಬ ಚೆನ್ನಾಗಿ ಹೇಳ್ತಾ ಇದ್ರಿ ಮೇಡಮ್ ನೀವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.